ಮಂಗಳೂರು ನಮ್ಮೂರು ಅದಕ್ಕೆ ಬಂದಿದ್ದೀವಿ ಮೀಟಿಂಗ್ ಏನಿಲ್ಲ ಮೀಟಿಂಗ್ ಅಂತ ಏನೂ ಇಲ್ಲ ನಾನು ಪ್ರತಿ ಸಲ ಯಥಾ ಯಥಾಪ್ರಕಾರ ಬಂದಿದ್ದೀನಿ ಕೆಲವು ನಡಿಬಾರದ ಘಟನೆಗಳು ನಡೆದೋಗಿದೆ ಆದ್ದರಿಂದ ಯಾರು ಸಹ ಧೃತಿ ಕೆಡೋದು ಬೇಡ ಅಂಥೇಳಿ ಮಾತಾಡಲಿಕ್ಕೋಸ್ಕರ ಬಂದಿದ್ದೀನಿ ಸೊ ಅಂದರೆ ನಿಮ್ಮ ಹಿಂದಿನ ಭೇಟಿ ಏನಂದರೆ ಮುಖ್ಯಮಂತ್ರಿ ಖುದ್ದಾಗಿ ನಿಮ್ಮ ಮನೆಗೆ ಬಂದಿದ್ದರು ಅದರ ನಂತರದ ಬೆಳವಣಿಗೆಯಲ್ಲಿ ನೀವು ಉಸ್ತುವಾರಿ ಅಂತ ಹೇಳ್ತಿದ್ದಾರೆ ಮತ್ತೊಂದು ಊಹಾ ಊಹಾಪೋಹಗಳಿಗೆಲ್ಲ ಹೋಗಬೇಡಿ ನಾನು ಆವತ್ತೇ ನಾನು ಎಕ್ಸೆಲ್ಲಿ ಪೋಸ್ಟ್ ಮಾಡಿದ್ದೀನಿ ಮುಖ್ಯಮಂತ್ರಿಗಳು ಸೌಜನ್ಯದ ಭೇಟಿ ಬಂದಾಗ ನಾನು ಮಂಗ್ಳೂರನ್ನ ಮಣಿಪುರ್ ಮಾಡಬೇಡಿ ಅಂತ ಹೇಳಿದೆ ಅಷ್ಟೇ ಯಾಕಂದರೆ ಇಡೀ ರಾಜ್ಯದಲ್ಲಿ ಶಾಂತಿ ನೆಲೆಸಿರುವಾಗ ಕೇವಲ ಕರಾವಳಿಯಲ್ಲಿ ದಕ್ಷಿಣ ಕನ್ನಡದಲ್ಲೇ ಯಾಕೆ ಇಷ್ಟೆಲ್ಲ ಅನಾಹುತಗಳಾಗ್ತಾ ಇದೆ ಅನ್ನೋದು ಸ್ವಲ್ಪ ಕುಲಂಕೋಷವಾಗಿ ನೋಡಬೇಕಾಗತ್ತೆ ಒಬ್ಬ ಅಮಾಯಕರನ್ನ ಹೋಗಿ ಸಾಯಿಸೋಕಿದು ಅಲ್ಲ ಅಥವಾ ಉತ್ತರ ಪ್ರದೇಶ ಅಲ್ಲ ಆದ್ದರಿಂದ ಇದ್ರ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಮಾತಾಡ ಮಾತಾಡಿದಾಗ ಅವರೇ ಹೇಳಿದ್ರು ಅವ್ರು ಸ್ವಲ್ಪ ಕೆಟ್ಟಿದೆ ಸರಿ ಮಾಡ್ತೇವೆ ನೀವು ಸ್ವಲ್ಪ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಾತಾಡಿ ಅಂತ ಹೇಳಿದ್ರು ಅಷ್ಟೇ ಕಾಂಗ್ರೆಸ್ ಕಾರ್ಯಕರ್ತರು ಯಾರೂ ಸಹ ಧೃತಿ ಕೆಡೋದು ಬೇಕಾಗಿಲ್ಲ ನಾವು ನ್ಯಾಯ ಪರ ಇದ್ದೀವಿ ಯಾವುದೇ ಧರ್ಮ ಜಾತಿ ಭಾಷೆ ಅನ್ನೋದಿಲ್ಲ ಸಂವಿಧಾನ ಮತ್ತು ನ್ಯಾಯದ ಪರ ಇರ್ತಕ್ಕಂಥವ್ರು ಎಲ್ರಿಗೂ ಸಹ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿರ್ತಕ್ಕಂಥವ್ರು ಆದ್ದರಿಂದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮನವಿ ಮಾಡಲಿಕ್ಕೂ ಸಹ ಬಂದಿದ್ದೀನಿ ಯಾರೂ ಸಹ ಮುಂದೆ ಹೆಜ್ಜೆ ಇಟ್ಟು ರಾಜೀನಾಮೆ ಅವೆಲ್ಲ ಬೇಕಾಗಿಲ್ಲ ವಾಪಸ್ ತಗೊಳ್ಳಿ ಮತ್ತು ಯಾರೂ ಸಹ ಉಗ್ರವಾಗಿ ಯೋಚನೆ ಮಾಡೋದು ಬೇಕಾಗಿಲ್ಲ ಎಲ್ಲ ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಹೆಸರಿದೆ ಅದನ್ನು ನಾವು ಮಣಿಪುರ ಆಗೋಕ್ಕೂ ಬಿಡೋದಿಲ್ಲ ಈಗ ಎಲ್ರಿಗೂ ಮಾತಾಡ್ತೀನಿ ನಾನು ಯಾಕಂದರೆ ನಾನೊಬ್ಬ ಭಾಳ ವರ್ಷ ಆಗುತ್ತೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಯಾರನ್ನೂ ಸಹ ಕಳ್ಕೊಳ್ಳೋಕ್ಕೆ ತಯಾರಿಲ್ಲ ಯಾವುದೋ ಭಾವನಾತ್ಮಕವಾಗಿ ಅವರು ಇದಾದಾಗ ಮನಸ್ಸಿಗೆ ನೋವಾದಾಗ ರಾಜೀನಾಮೆ ಕೊಟ್ಟಿದ್ದಾರೆ ಅವ್ರಿಗೆಲ್ರಿಗೂ ಸಹ ಮಾತಾಡ್ತೀನಿ ಎಲ್ರಿಗೂ ಸಹ ರಾಜೀನಾಮೆ ತದ್ಕೊಳ್ಬೇಕು ಅನ್ನೋದೇ ರೀತಿಯಲ್ಲಿ ಮಾತಾಡ್ತೀನಿ ವಾಪಸ್ ತಗೊಳಕ್ಕೆ ಎಲ್ಲರೂ ಸಹ ಮನವಿ ಮಾಡ್ತೀನಿ ಯಾಕಂದರೆ ಸರ್ಕಾರ ಜೊತೆಗಿರುವಾಗ ನಾವು ಕೆಲಸ ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಡಬೇಕು ನಾವು ಸೈದ್ಧಾಂತಿಕವಾಗಿ ಭಾಳ ದೃಢವಾಗಿರ್ತಕ್ಕಂಥವ್ರು ಯಾವುದೇ ಸಂದರ್ಭದಲ್ಲಿ ನಮ್ಮ ಸಿದ್ಧಾಂತಕ್ಕೆ ಧಕ್ಕೆ ಆಗಿದಾಗ ಯಾರೂ ಸಹ ಮಾಡ್ಬೋದು ಆದ್ದರಿಂದ ಇದರಲ್ಲಿ ಪಾತ್ರಧಾರಿಗಳಿದ್ದಾರೆ ನೋಡಿ ಅವರು ಅವರ ಕುಟುಂಬದವರು ಪಾಪದಾರಿ ಪಾ ಪಾಪಗಳು ಪಾಪದವರು ಸೂತ್ರಧಾರಿಗಳು ಯಾರಿಗೂ ಕೈ ಇಲ್ಲದೆ ತಪ್ಪಿಸ್ಕೊಳ್ತಾ ಇದ್ದಾರೆ ಸೂತ್ರಧಾರಿಗಳ ಕೈಗೊಂಬೆಗಳಾಗಿ ನಮ್ಮ ಪಾತ್ರಧಾರಿಗಳು ಪ್ರಾಣ ಕಳ್ಕೊಳ್ತಾ ಇದ್ದಾರೆ ಕೊಲೆ ಆಗ್ತಾ ಇದ್ದಾರೆ ಜೈಲಿಗೆ ಹೋಗ್ತಾ ಇದ್ದಾರೆ ಇನ್ನು ಸ್ವಲ್ಪ ದಿವಸದಲ್ಲಿ ಯಾರು ಯಾರ್ಯಾರು ಅಂತೇಳಿ ನಾವು ಹೇಳ್ತೀವಿ ಅಲ್ಲಿ ತನಕ ಎಲ್ಲ ಸಹ ಪೊಲೀಸವರು ಒಳ್ಳೆಯ ಆಫೀಸರ್ಗಳಿದ್ದಾರೆ ಕ್ರಮ ಜರುಗಿಸ್ತಾರೆ ಈಗ ಅದು ಆ ಪ್ರಶ್ನೆ ಅಲ್ಲ ಈಗ ಎಲ್ಲಾದರೂ ಕಾನೂನು ಸುವ್ಯವಸ್ಥೆ ವಿಫಲ ಆದಾಗ ಮುಖ್ಯಮಂತ್ರಿಗಳು ಅಥವಾ ಗೃಹ ಮಂತ್ರಿಗಳು ಕ್ರಮ ಜರುಗಿಸಬೇಕಾಗತ್ತೆ ಇದೊಂಥರ ಸೂಕ್ಷ್ಮವಾದ ಪ್ರದೇಶ ಆಗಿರೋದರಿಂದ ಒಂದು ಹೆಜ್ಜೆ ಇಡೋದಕ್ಕಿಂತ ಮೊದಲು ಭಾಳ ಯೋಚನೆ ಮಾಡಿ ಹೆಜ್ಜೆ ಇಟ್ಟಿದ್ದಾರೆ ಆದ್ದರಿಂದ ಈಗ ಸರಿಯಾಗುತ್ತೆ ಏನೂ ತೊಂದರೆ ಇಲ್ಲ ಅನ್ನೋ ಧೈರ್ಯ ನನಗೂ ಇದೆ ಆ ಥರ ಆಗಲಿಲ್ಲ ಅಂದರೆ ನಾನಾದರೂ ಅವ್ರ ಪರ ನಿಲ್ತೀನಿ ಅದರಲ್ಲಿ ಏನು ತೊಂದರೆ ಇಲ್ಲ ಸರಿ ಮಾಡ್ತೇವೆ ಮತ್ತು ನೋಡಿ ಆರ್ ಸಿ ಬಿ ರಾಜ್ಯದ ಟೀಮ್ ಅಲ್ಲ ಅಥವಾ ರಾಷ್ಟ್ರದ ಟೀಮ್ ಅಲ್ಲ ಯಾವುದೋ ಒಂದು ಎಮೋಷನ್ಸಲ್ಲಿ ಅಂದರೆ ಹರ್ ವಿಜಯೋತ್ಸವ ಮಾಡೋ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ ಆಗಬಾರ್ದಾಗಿತ್ತು ಏನಾಗಿದೆ ಏನಾಗಿಲ್ಲ ಅನ್ನೋದು ಮುಖ್ಯಮಂತ್ರಿಗಳು ಹೇಳಬೇಕಾಗುತ್ತೆ ನಾನು ಹೇಳೋದು ತಪ್ಪು ನಾನು ಇರಲಿಲ್ಲ ಊರಲ್ಲಿ ರಾತ್ರಿನೇ ಬಂದಿದ್ದು ಮತ್ತು ನಾನು ಇಷ್ಟೇ ಹೇಳೋದು ಈ ಐ ಪಿ ಎಲ್ಲು ನಡೆಸ್ತಕ್ಕಂಥವರು ಕರೋಡು ಸಾವಿರಾರು ಕೋಟಿ ಮಾಲೀಕರು ಯಾರ್ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಬಿ ಸಿ ಸಿ ಐಯಿಂದ ಒಂದೊಂದು ಕೋಟಿ ಕೊಡಬೇಕಾಗುತ್ತೆ ಕೊಡಬೇಕು ಅಂತೇಳಿ ನಾನು ಒತ್ತಡ ಮಾಡ್ತೀನಿ ಸರ್ಕಾರಕ್ಕೂ ಒತ್ತಡ ಮಾಡ್ತೀನಿ ಅವ್ರು ಬಿ ಸಿ ಸಿ ಐ ಒಂದೊಂದು ಕೋಟಿ ಕೊಡಿಸ್ ಕೊಡಿಸ್ಬೇಕಾಗುತ್ತೆ ಈಗ ವಿಧಾ ವಿಧ ವಿಧಾನಸೌಧ ಅಂದರೆ ಸರ್ಕಾರ ಅದರ ಬಗ್ಗೆ ನಾನು ಇವಾಗ ಏನು ಹೇಳಕ್ಕೆ ಹೋಗೋದಿಲ್ಲ ಎಲ್ಲರೂ ಸಹ ದುಃಖದಲ್ಲಿದ್ದಾರೆ ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಆ ಕಳ್ಕೊಂಡವರ ಕುಟುಂಬಕ್ಕೆ ಅವರ ನಷ್ಟವನ್ನು ತಡ್ಕೊಳ್ಳಿಕ್ಕೆ ಭಗವಂತ ಅವರಿಗೆ ಶಕ್ತಿ ಕೊಡಲಿ ಧೈರ್ಯ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಬಿ ಸಿ ಸಿ ಅವರು ಒಂದೊಂದು ಕೋಟಿ ಪ್ರತಿಯೊಬ್ಬರಿಗೂ ಸಹ ಕೊಡಬೇಕು ಅಂತೇಳಿ ನಾನು ಉತ್ತರ ಮಾಡ್ತೇನೆ ಈಗ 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 ನಾನೊಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಸರ್ಕಾರ ಏನು ಮಾಡಿದೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾನು ಟಿಪ್ಪಣಿ ಮಾಡೋಕ್ಕಾಗೋದಿಲ್ಲ ಮುಖ್ಯಮಂತ್ರಿಗಳು ಇಲ್ಲ ಉಪ ಉಪಮುಖ್ಯಮಂತ್ರಿಗಳು ಇಲ್ಲ ಗೃಹ ಸಚಿವರು ಈ ಬಗ್ಗೆ ತಿಳುವಳಿಕೆ ಕೊಡಬೇಕಾಗತ್ತೆ ಅದರ ಬಗ್ಗೆ ತಿಳುವಳಿಕೆ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ ಈಗ ಲಕ್ಷ ಇರೋ ಅಲ್ಲಿ ಕೆಪಾಸಿಟಿ ಇರೋದು ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ನಾನು ಆ ಸ್ಟೇಡಿಯಂ ಕ್ರಿಕೆಟ್ ಸ್ಟೇಡಿಯಂ ಮೆಂಬರ್ ನಾನು ಕೂಡ ಅಲ್ಲಿ ಕೆಪಾಸಿಟಿ ಇರೋದು ಮೂವತ್ತೈದು ಸಾವಿರ ಜನ ನೀವು ಫ್ರೀ ಅಂದ ತಕ್ಷಣ ಮೂರು ಲಕ್ಷ ಬಂದಿದ್ದಾರೆ ಜನ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಎಲ್ಲಿಬೇಕು ಒಂದು ಸಾವಿರಕ್ಕೆ ನಮ್ಮಲ್ಲಿರೋದು ಒಂದು ಪೊಲೀಸು ಆದ್ದರಿಂದ ಎಲ್ಲೋ ಒಂದು ಕಡೆ ಹೆಚ್ಚು ಕಮ್ಮಿ ಆಗಿದೆ ಅವರು ಸಾವು ಹೊರ್ಗಡೆ ಆದಾಗ ಒಳಗಡೆ ನಿಲ್ಲಿಸಬೇಕಾಗಿತ್ತು ಸೆಲೆಬ್ರೇಷನ್ ಮಾಡೋರು ನಿಲ್ಲಿಸಬೇಕಾಗಿತ್ತು ಆ ಕ್ರಿಕೆಟ್ ಫ್ಯಾನ್ಗಳು ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಕ್ರಿಕೆಟ್ ಸ್ಟೇಡಿಯಮ್ಮ ಅಲ್ಲ ಹೈಕೋರ್ಟ್ಗೆ ಎಲ್ಲ ರೀತಿಯ ಹಕ್ಕಿದೆ ಸುಮೋಟೋ ಕೇಸ್ ಮಾಡ್ತಕ್ಕಂಥ ಸ್ವಯಂ ಪ್ರೇರಿತವಾದಂಥ ಎಫ್ ಐ ಆರ್ ಮಾಡಲಿಕ್ಕೆ ಕೇಸ್ ಮಾಡಲಿಕ್ಕೆ ಅದೇ ಥರ ಎಲ್ಲದರಲ್ಲೂ ಮಾಡಿದ್ರೆ ಭಾಳ ಒಳ್ಳೆಯದು ಅಲ್ಲ ಪರಿಹಾರ ನಾನು ಮಾಡೋಕ್ಕಾಗಲ್ಲ ನಾನು ಸರ್ಕಾರ ಅಲ್ಲ ಅಮಾಯಕ ನಾನು ಅಲ್ಲಿ ಹೋಗ್ತೀನಿ ಹನ್ನೊಂದು ಜನಕ್ಕೆ ಸಾವಿಗೆ ಯಾರು ಹೊಣೆ ಅಂತ ಹೇಳಲಿಕ್ಕೆ ಅದು ಸರ್ಕಾರನೇ ಹೇಳಬೇಕಾಗತ್ತೆ ಯಾಕಂತೇಳಿದ್ರೆ ಅದು ಸರ್ಕಾರ ನಡೆಸಿದ್ದ ಕ್ರಿಕೆಟ್ ಅಲ್ಲ ಇರಿ ಇರಿ ಸೆಲೆಬ್ರೇಷನ್ ವಿಧಾನಸೌಧ ಹತ್ರ ಏನೂ ಆಗಿಲ್ಲ ಘಟನೆ ಆಗಿರೋದು ಸ್ಟೇಡಿಯಂ ಹತ್ರ ಸ್ಟೇಡಿಯಂ ಅವರು ನಡೆಸುವಾಗ ಸ್ವಲ್ಪ ಯೋಚನೆ ಮಾಡಿ ನಡೆಸಬೇಕಾಗುತ್ತೆ ಅಮಾಯಕರು ಸಣ್ಣ ಸಣ್ಣ ಮಕ್ಕಳು ಯುವಕರು ಪ್ರಾಣ ಕಳ್ಕೊಂಡಿದ್ದಾರೆ ಭಾಳ ದುಃಖಕರವಾದ ಸಂಗತಿ ಇದು ಅದನ್ನು ಈ ಇವತ್ತು ಇವತ್ತು ಮಾತಾಡೋದು ಬೇಡ ಇನ್ನೊಂದಿನ ಮಾತಾಡ್ತೀನಿ ಅದಕ್ಕೇನು ತೊಂದರೆ ಇಲ್ಲ ದುಃಖದಲ್ಲಿದ್ದಾರೆ ಎಲ್ಲರೂ ನಾವು ಸಹ ಅವ್ರ ದುಃಖದ ಜೊತೆಗೆ ಭಾಗಿಯಾಗಿದ್ದೀವಿ ದೇವರವ್ರಿಗೆ ಧೈರ್ಯ ಕೊಡಲಿ ಥ್ಯಾಂಕ್ ಯು ನಮಸ್ಕಾರ